ವಿಜಯನಗರ ಸಾಮ್ರಾಜ್ಯದ ಪೂರ್ವದಲ್ಲಿ ಬರುವ ಕಂಪಿಲಿ ಚರಿತೆಯ ಪ್ರತಿ ಪುಟಗಳು ರಣರೋಚಕ. ಮುಮ್ಮಡಿ ಸಿಂಗ ಈ ರಾಜ್ಯದ ನಿರ್ಮಾತೃ. ಕಸ್ತೂರಿ ನಾಯಕನೆಂಬುವವನು ಕಂಪಿಲಿ ರಾಜ್ಯದ ಮೂಲ ಪುರುಷನೆಂದು ಮಹಾಲಿಂಗ ಸ್ವಾಮಿಯವರು ಹೇಳುತ್ತಾರಾದರೂ ಈ ಬಗ್ಗೆ ಐತಿಹಾಸಿಕ ದಾಖಲೆಗಳಿಲ್ಲ. ಮುಮ್ಮಡಿ ಸಿಂಗನು ಮೊದಲಿಗೆ ಹೊಯ್ಸಳರ ಡಣ್ಣಾಯಕ ಅಥವಾ ದಂಡನಾಯಕನಾಗಿದ್ದಂತೆ ಕಂಡುಬರುತ್ತದೆ. ಇವನು ದೇವಗಿರಿಯ ಸಾಮಂತನಾಗಿದ್ದನು. ಅಲ್ಲದೆ ದೇವಗಿರಿ ರಾಮಚಂದ್ರನ ಆಪ್ತೇಷ್ಟನಾಗಿದ್ದ. ಒಮ್ಮೆ ರಾಮಚಂದ್ರನೊಂದಿಗೆ ಈತನು ಕಾಡಿಗೆ ಬೇಟೆಗಾಗಿ ಹೊರಟಾಗ ಹುಲಿಯೊಂದು ರಾಮಚಂದ್ರ ದೇವನ ಸಮೀಪಕ್ಕೆ ಸಮೀಪಿಸಲು ಆತನ ರಕ್ಷಣೆಗಾಗಿ ಮುಮ್ಮಡಿ ಸಿಂಗನು ಬರಿಗೈಯಲ್ಲಿ ಹುಲಿಯನ್ನ ಗುದ್ದಿ ತನ್ನ ಶೌರ್ಯ ಮೆರೆದಿದ್ದ, ರಾಮಚಂದ್ರ ದೇವನ ರಕ್ಷಣೆ ಮಾಡಿದ್ದ, ಆತನಿಗೆ ಮತ್ತಷ್ಟು ಆಪ್ತೇಷ್ಟನಾಗಿದ್ದ ಎಂದು ನಂತರದಲ್ಲಿ ಸ್ವತಂತ್ರನಾಗಿ ಕಂಪಿಲಿ ರಾಜ್ಯವ ಆಳಿದ ಎಂದು ಕವಿ ಪಾಂಚಾಳಗಂಗಾ ದಾಖಲಿಸುತ್ತಾನೆ. ಆದರೆ ಮುಮ್ಮಡಿ ಸಿಂಗನು ರಾಮಚಂದ್ರ ದೇವನ ಸಮಕಾಲೀನನಾಗಿದ್ದಾಗಿಯೂ ಆತನೊಂದಿಗೆ ಸ್ನೇಹಪರನಾಗಿರಲಿಲ್ಲ. ರಾಮಚಂದ್ರ ದೇವನ ದಂಡಾಯಕನಾದಂಥ ಶ್ರೀ ವೀರ ಚಾವುಂಡರಸನು 1280ರಲ್ಲಿ ಹಾಗೂ ಕನ್ನರದೇವನು 1282-83ರಲ್ಲಿ ದೋರವಾಡಿಯಲ್ಲಿದ್ದ ಮುಮ್ಮಡಿ ಸಿಂಗನೊಂದಿಗೆ ಯುದ್ಧವನ್ನ ಮಾಡ್ತಾರೆ ಅಂತೇಳಿ ಚನ್ನಗಿರಿಯ ವೀರಗಲ್ಲು ಶಾಸನವೊಂದು ಬೆಳಕು ಚೆಲ್ಲುತ್ತದೆ. ಹೊಯ್ಸಳರೊಂದಿಗೂ ಕಾದಾಡಿದಂತಹ ಮುಮ್ಮಡಿ ಸಿಂಗ 1281ರಲ್ಲಿ ಬೊಮ್ಮಲೂರು ಕಲ್ಲಿಂಗೆ, ಅಂದರೆ ಇಂದಿನ ಚಿತ್ರದುರ್ಗ ಮತ್ತು ವೇತಂಡ ಕಲ್ಲನ್ನು ಆಳ್ವಿಕೆ ಮಾಡುತ್ತಿದ್ದ ಸಂಗೈ ನಾಯಕನನ್ನ ಸೋಲಿಸಿ ಆ ಪ್ರದೇಶಗಳನ್ನು ವಶಪಡಿಸಿಕೊಂಡ. ಈ ಪ್ರದೇಶಗಳು ಹೊಯ್ಸಳರ ಆಧಿಪತ್ಯಕ್ಕೆ ಒಳಪಟ್ಟಿದ್ದವು. 1300ರ ಹೊತ್ತಿಗಾಗಲೇ ಮುಮ್ಮಡಿ ಸಿಂಗನು ನಿಧನ ಹೊಂದಿದಂತೆ ಕಂಡುಬರುತ್ತದೆ. ಯಾಕೆಂದರೆ ನಂತರದ ಶಾಸನಗಳಲ್ಲಿ ಆತನ ಹೆಸರು ಉಲ್ಲೇಖವಾಗುವುದಿಲ್ಲ. ಈ ಮುಮ್ಮಡಿ ಸಿಂಗ ಮತ್ತು ಮಹಾನಾಯಕಿತಿ ಅಥವಾ ಮಂಚಾಲ ದೇವಿಯ ಮಗನೇ ಕಂಪಿಲರಾಯ ಅಥವಾ ಕಂಪಿಲದೇವ. ಈತನನ್ನು ಕಂಡೆಯರಾಯ ಎಂತಲೂ ಕರೆಯುವುದುಂಟು. ಆದರೆ ಇದು ಆತನ ಬಿರುದಾಗಿರಬಹುದು. ಕಂಪಿಲರಾಯನು ಸಮರ್ಥ ದೊರೆಯಾಗಿದ್ದು ಈತನ ಕಾಲದಲ್ಲಿ ಕಂಪಿಲಿ ರಾಜ್ಯ ಅಪಾರ ಪ್ರಮಾಣದಲ್ಲಿ ವಿಸ್ತಾರವಾಯಿತು. ಬಳ್ಳಾರಿ, ರಾಯಚೂರು, ಚಿತ್ರದುರ್ಗ, ಅನಂತಪುರ, ಶಿವಮೊಗ್ಗ, ಧಾರವಾಡದ ಬಹುಭಾಗಗಳಲ್ಲಿ ಕಂಪಿಲಿ ರಾಜ್ಯವು ವಿಸ್ತರಿಸಿತು. ರಾಜ್ಯ ವಿಸ್ತರಿಸಿದಂತೆ ಇವರ ರಾಜಧಾನಿಯು ಬದಲಾಗಿರಬೇಕು. ಆದರೆ ಇವರ ಮೊದಲ ರಾಜಧಾನಿ ಹಂಪಿಯ ಪೂರ್ವಕ್ಕಿರುವ ಕಂಪಿಲಿ. ಕಂಪಿಲಿ ರಾಯನೊಂದಿಗೆ ಕಂಪಿಲಿ ರಾಜ್ಯದಲ್ಲಿ ಆತನ ಮಗ ಗಂಡುಗಲಿ ಕುಮಾರರಾಮ, ಕಾಟಣ್ಣ, ಭೈರವ, ಮಂತ್ರಿಯಾದಂಥ ಬೈಚಪ್ಪ ಮೊದಲಾದ ಸಮರ್ಥರಿದ್ದರು. ಇವರೊಂದಿಗೆ ಕಂಪಿಲಿಯು ಸಮರ್ಥ ರಾಜ್ಯವಾಗಿತ್ತು.
ಸುಮಾರು 1314ರಲ್ಲಾಗಲೇ ದೇವಗಿರಿಯನ್ನ ಮಲ್ಲಿಕಾಫರ್ ಗೆದ್ದಿದ್ದ. ಅಲ್ಲಿನ ದೊರೆ ಶಂಕರದೇವನು ಹತನಾದ ನಂತರ ಮಲ್ಲಿಕಾಫರ್ ಸಂಪೂರ್ಣ ಹತೋಟಿಯನ್ನು ಸಾಧಿಸಿದ್ದ. ಇದಾದ ನಂತರ ಅವನ ಕಣ್ಣು ತಿರುಗಿದ್ದು ಕಂಪಿಲಿ ರಾಜ್ಯದ ಮೇಲೆ. ಸಾಕಷ್ಟು ದಾಳಿಗಳನ್ನು ನಡೆಸಿದ, ಕೋಟೆಯನ್ನ ಭೇದಿಸಲಿಕ್ಕೆ ವಿಪರೀತವಾಗಿ ಪ್ರಯತ್ನಿಸಿದ. ಕಂಪಿಲಿ ರಾಯ ಸಮರ್ಥವಾಗಿಯೇ ಎದುರಿಸಿದ. ಸುಮಾರು ಒಂದು ವಾರದ ಸತತ ದಾಳಿಯ ನಂತರ ಪೆಟ್ಟು ತಿಂದಂಥ ಮಲ್ಲಿಕಾಫರ್ ಯಾವುದೇ ಪ್ರಯೋಜನವಿಲ್ಲ ಎಂದು ಅರಿತು ಹಿಂದಿರುಗಬೇಕಾಯಿತು. ಅಂಥ ರಣರಕ್ಕಸ ಸೇನೆಗೆ ಕಂಪಿಲಿಯನ್ನ ಗೆಲ್ಲಲಾಗಲಿಲ್ಲ. ಮಲ್ಲಿಕಾಫರ್ನ್ಗೆ ಸರಿಯಾದ ಹೇಟು ಸಿಕ್ಕಿತ್ತು. ದಕ್ಷಿಣದ ರಾಜ್ಯಗಳು ಒಂದೊಂದಾಗಿಯೇ ತತ್ತರಿಸುತ್ತಾ ಸಾಗಿದ್ದರೂ ಕಂಪಿಲಿ ಮಹಾಗೋಡೆಯಂತೆ ಪ್ರತಿರೋಧ ಒಡ್ಡಿತ್ತು. ಮಲ್ಲಿಕಾಫರ್ನ ಆಟ ನಡೆಯಲಿಲ್ಲ. ವ್ಯರ್ಥ ದಾಳಿಯ ನಂತರ ಮಲ್ಲಿಕಾಫರ್ನು ಹಿಂದಿರುಗಿದನು. ಇದರಿಂದ ಕಂಪಿಲಿ ರಾಯನ ಕೀರ್ತಿ ಮತ್ತಷ್ಟು ವ್ಯಾಪಿಸುತ್ತದೆ. ಮಲ್ಲಿಕಾಫರ್ನ ಒಂದು ವಾರದ ಈ ದಾಳಿಯ ಬಗೆಗೆ ಇತಿಹಾಸಕಾರ ಇಸಾಮಿ ನಮಗೆ ತಿಳಿಸುತ್ತಾನೆ. ಮುಂದೆ ದೆಹಲಿ ಸುಲ್ತಾನರ ದಾಳಿ, ಗಂಡುಗಲಿ ಕುಮಾರರಾಮ ಹಾಗೂ ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.